ಅದು ಮೊದಲ ಹಂತದಲ್ಲಿ ಕೈತಪ್ಪಿ ಎರಡನೇ ಹಂತದಲ್ಲಿ ಮಂಗಳೂರು ನಗರಕ್ಕೆ ಅಂದು ಒಲಿದ ಅದೃಷ್ಟ ಅಂತಾನೆ ಬಣ್ಣಿಸಲಾಗಿತ್ತು. ಆದರೆ ಸದ್ಯಕ್ಕೆ ಜನರು ಯಾಕಾದ್ರೂ ಈ ಅದೃಷ್ಟ ಮಂಗಳೂರಿಗೆ ಒಲಿಯಿತು ಅಂತ ತಲೆ ಮೇಲೆ ಕೈ ಇಟ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ. ತಂತ್ರಜ್ಞಾನದೊಂದಿಗೆ ನಗರದ ಆರ್ಥಿಕ ಬೆಳವಣಿಗೆ ಮೂಲಕ ಜನರ ಜೀವನ ಮಟ್ಟ ಸುಧಾರಿಸಬೇಕಾಗಿದ್ದ ಆ ಅದೃಷ್ಟ ಸದ್ಯಕ್ಕೆ ಜನರ ಸಂಕಷ್ಟಕ್ಕೆ ಕಾರಣ ಆಗಿದೆ. ಅಷ್ಟಕ್ಕೂ ನಗರಕ್ಕೆ ಒಲಿದ ಆ ಅದೃಷ್ಟವಾದ್ರೂ ಏನು, ಏನಿದರ ಕಥೆ, ಇಲ್ಲಿದೆ ಡೀಟೇಲ್ಸ್.
2022ಕ್ಕೆ ಸ್ಮಾರ್ಟ್ ಆಗಬೇಕಿತ್ತು ಮಂಗಳೂರು ನಗರ. 2000 ಕೋಟಿಯ ಪ್ರಸ್ತಾವನೆಯೊಂದಿಗೆ ಕಾಮಗಾರಿ ಆರಂಭ. 62 ಯೋಜನೆಯಲ್ಲಿ ಪೂರ್ಣಗೊಂಡಿದ್ದು ಕೇವಲ 18 ಮಾತ್ರ. ಅಲ್ಲಲ್ಲಿ ಅಗಿದು ಹಾಕಲಾದ ಒಳಚರಂಡಿ, ರಸ್ತೆಯ ನಡುವೆ ಉಕ್ಕಿ ಹರಿಯುತ್ತಿರುವ ಡ್ರೈನೇಜ್ ವಾಟರ್, ಮಳೆ ಬಂದ್ರೆ ನಿಲ್ಲಲು ಯೋಗ್ಯವಲ್ಲದ ಬಸ್ ತಂಗುದಾಣ, ಅರ್ಧಕ್ಕೆ ನಿಂತು ಹೋಗಿರುವ ಕಾರ್ ಪಾರ್ಕಿಂಗ್ ಕಟ್ಟಡ ಕಾಮಗಾರಿ. ಹೀಗೆ ಮಂಗಳೂರು ನಗರವನ್ನೊಮ್ಮೆ ಸುತ್ತು ಹಾಕಿ ಬಂದ್ರೆ ಇಂತಹ ಅದೆಷ್ಟೋ ಕಾಮಗಾರಿ ಕಣ್ಣಿಗೆ ಕಾಣಸಿಗುತ್ತವೆ. 2022ಕ್ಕೆ ಮಂಗಳೂರು ನಗರ ಸ್ಮಾರ್ಟ್ ಸಿಟಿ ಆಗಲಿದೆ ಅಂತ ಆರಂಭಿಸಿದ ಕೆಲಸ ಸದ್ಯಕ್ಕೆ ಏನಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಅನೇಕ ಕಡೆ ಇವತ್ತು ರಸ್ತೆ ಮೇಲೆ ಡ್ರೈನೇಜ್ ನೀರುಗಳು, ತ್ಯಾಜ್ಯದ ನೀರುಗಳು ಹರಿತಾ ಇದೆ. ಇದರಿಂದಾಗಿ ಜನಸಾಮಾನ್ಯರಿಗೆ ನಡೆದಾಡಲಿಕ್ಕೆ ಒಂದು ಕಡೆ ಆಗೋದಿಲ್ಲ, ಇನ್ನೊಂದು ಕಡೆ ಮಲೇರಿಯಾ, ಡೆಂಗ್ಯೂನಂಥ ರೋಗಗಳು ಹರಡುವಂಥ ಭೀತಿ ಕೂಡ ಇದೆ. ಈ ರೀತಿಯಾಗಿ ಮಹಾನಗರ ಪಾಲಿಕೆಯ ಸ್ಮಾರ್ಟ್ ಸಿಟಿಯ ಕಾಮಗಾರಿಗಳು ಎಲ್ಲೆಲ್ಲೇ ನಡೆದಿದೆ, ಅಲ್ಲಿ ಎಲ್ಲ ಕಡೆ ಕೂಡ ತ್ಯಾಜ್ಯ ನೀರಿನ ಚೇಂಬರ್ಗಳು ಇವತ್ತು ಮೇಲೆ ಬಂದು ರಸ್ತೆ ಮೇಲೆ ತ್ಯಾಜ್ಯ ನೀರು ಹರಿಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆಯಲ್ಲಿ ಮಹಾನಗರ ಪಾಲಿಕೆ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆಗಳನ್ನು ಮತ್ತೆ ಮತ್ತೆ ಒಡೆದು ಅಲ್ಲಿ ರಿಪೇರಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾಕಾಗಿ ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ತಜ್ಞ ಇಂಜಿನಿಯರ್ಗಳು ಇದ್ದರೂ ಕೂಡ, ಎಕ್ಸ್ಪರ್ಟ್ಗಳು ಇದ್ದರೂ ಕೂಡ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿ 2-3 ತಿಂಗಳಲ್ಲೇ ಮತ್ತೆ ಅದನ್ನು ಕಡಿದಾಕುವಂಥ, ಒಡೆದಾಕುವಂಥ ಕೆಲಸ ಆಗ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಏನು ಕಾರಣ, ಯಾರು ತಪ್ಪಿತಸ್ಥರು? ಆ ಕಾಮಗಾರಿಯನ್ನು ನಡೆಸಿದಂತಹ ಇಂಜಿನಿಯರ್ಗಳ ತಪ್ಪಿನಿಂದಾಗಿ ಇವತ್ತು ಜನರ ತೆರಿಗೆ ಹಣ ಒಂದು ರೀತಿಯಲ್ಲಿ ಪೋಲಾಗ್ತಾ ಇದ್ದರೆ, ಇನ್ನೊಂದು ಕಡೆಯಲ್ಲಿ ಆ ಕಾಮಗಾರಿಗಳು ಕೂಡ ಆ ಕಡಿದಾಕಿರ್ತಕ್ಕಂಥ, ಒಡೆದಾಕಿರ್ತಕ್ಕಂಥ ರಸ್ತೆಗಳನ್ನು ತ್ವರಿತವಾಗಿ ನಿರ್ಮಾಣ ಮಾಡದಿರೋದ್ರಿಂದ ತಿಂಗಳುಗಟ್ಟಲೆ ಅದನ್ನು ಅಲ್ಲೇ ಬಿಡುವಂಥದ್ದು, ತಿಂಗಳುಗಟ್ಟಲೆ ಅಲ್ಲಿ ಟ್ರಾಫಿಕ್ ಜಾಮ್ಗಳಾಗುವಂಥ ಸಮಸ್ಯೆಗಳು ಅನೇಕ ಕಡೆ ಇದೆ. ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಅನೇಕ ಕಡೆ ಈ ರೀತಿಯ ಸಮಸ್ಯೆಗಳಿದೆ. ಮಹಾನಗರ ಪಾಲಿಕೆ ಕೂಡಲೇ ಎಚ್ಚೆತ್ತುಕೊಳ್ಬೇಕು, ಜನರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು. ಯಾವುದೇ ರೀತಿಯಲ್ಲಿ ಈ ರೀತಿಯ ರಸ್ತೆಗಳನ್ನು ಒಡಿತಕ್ಕಂಥ ಕಾಮಗಾರಿ ಯಾರು ಮಾಡಿದ್ದಾರೆ, ಅದಕ್ಕೆ ಯಾರು ಕಾರಣಕರ್ತರು, ಅವರ ಮೇಲೆ ತಕ್ಷಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತೇನೆ.
2014ರಲ್ಲಿ ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ದೇಶದ 100 ನಗರಗಳನ್ನ 2022ರಲ್ಲಿ ಸ್ಮಾರ್ಟ್ ಸಿಟಿ ಮಾಡುವ ಕನಸು ಕಂಡಿತ್ತು. ಹೀಗಾಗಿ 2015ರಲ್ಲಿ ಸ್ಮಾರ್ಟ್ ಸಿಟಿಗೆ ಕೆಲ ನಗರಗಳನ್ನ ಆಯ್ಕೆ ಮಾಡಿಕೊಂಡಿತ್ತಾದ್ರೂ ಮಂಗಳೂರಿಗೆ ಈ ಭಾಗ್ಯ ಸಿಕ್ಕಿದ್ದು 2016ರಲ್ಲಿ. ಯಾವಾಗ ಮಂಗಳೂರಿಗೆ ಸ್ಮಾರ್ಟ್ ಸಿಟಿ ಪಟ್ಟ ಸಿಕ್ಕಿತ್ತೋ ಆವಾಗ ನಗರದ ಜನರು ಸಂಭ್ರಮ ಪಟ್ಟಿದ್ದರು ಅನ್ನೋದು ಸುಳ್ಳಲ್ಲ. ಆದ್ರೆ ಇಂದು ಸ್ಮಾರ್ಟ್ ಸಿಟಿ ಯಾವ ಹಂತ ತಲುಪಿದೆ ಅನ್ನೋದಕ್ಕೆ ಜಸ್ಟ್ ಮಂಗಳೂರಿಗೆ ಒಂದು ರೌಂಡ್ ಹೊಡೆದ್ರೆ ಗೊತ್ತಾಗುತ್ತೆ. ಸ್ಮಾರ್ಟ್ ಸಿಟಿ ಪ್ರಸ್ತಾವನೆಯಲ್ಲಿ ಒಂದು, ನಡೆದಿದ್ದು ಬೇರೊಂದು. ಅಗತ್ಯಕ್ಕಿಂತ ಅನಗತ್ಯ ಕಾಮಗಾರಿಗಳೇ ಸ್ಮಾರ್ಟ್ ಸಿಟಿ ಹೆಗ್ಗಳಿಕೆ. ಮಂಗಳೂರಿಗೆ ಸ್ಮಾರ್ಟ್ ಸಿಟಿ ಗರಿಸಿಕ್ಕಾಗ ಆರಂಭದಲ್ಲಿ ನಗರದ ಹಂಪನಕಟ್ಟೆ, ಬಂದರು, ಕಾರ್ ಸ್ಟ್ರೀಟ್ ಸುತ್ತಮುತ್ತಲಿನ ವ್ಯವಹಾರ ಕೇಂದ್ರಗಳ ಅಭಿವೃದ್ಧಿಗೆ ಒತ್ತು ನೀಡಲಾಗಿತ್ತು. ನಗರದ ಪ್ರಮುಖ ಕೇಂದ್ರದ 100, ಹಂಪನಕಟ್ಟೆಯ 27, ಬಂದರಿನ 22, ಹಳೆ ಬಂದರಿನ 10 ಎಕರೆ ಪ್ರದೇಶದಲ್ಲಿ ಅಭಿವೃದ್ಧಿ ಮಾಡಲು ತೀರ್ಮಾನಿಸಲಾಗಿತ್ತು. ಇನ್ನು ಧಾರ್ಮಿಕ ಸ್ಥಳಗಳನ್ನ ಒಳಗೊಂಡ 57 ಎಕರೆ ಪ್ರದೇಶ ಹಾಗೂ ರಿವರ್ ಫ್ರಂಟ್ ಯೋಜನೆ, ಕ್ರೀಡಾ ಅಭಿವೃದ್ಧಿ ಹೀಗೆ ಹಲವಾರು ಯೋಜನೆಗಳ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಉದ್ಯೋಗ ಸೃಷ್ಟಿ, ಟೂರಿಸಂ ಅಭಿವೃದ್ಧಿ, ಬಡವರ ಮನೆ ಹೀಗೆ ಒಟ್ಟು ಪಾಲಿಕೆಗೆ ಆದಾಯ ನೀಡಬಲ್ಲ ಹಾಗೂ ಜನರನ್ನ ಆರ್ಥಿಕವಾಗಿ ಸದೃಢಗೊಳಿಸುವ ಯೋಜನೆ ಹಾಕಲಾಗಿತ್ತು. ಆದರೆ ಆರಂಭದಲ್ಲಿ ಸಲ್ಲಿಸಿದ್ದ ಪ್ರಸ್ತಾವನೆಯ ಯಾವೆಲ್ಲ ಕಾಮಗಾರಿ ನಡೆದಿದೆ ಅಂತ ಸ್ಮಾರ್ಟ್ ಸಿಟಿ ಅಧಿಕಾರಿಗಳೇ ತಿಳಿಸಬೇಕು.
ಸ್ಮಾರ್ಟ್ ಸಿಟಿ ಹೇಳುವಂಥದ್ದು ಒಂದು ಇಂಜಿನಿಯರಿಂಗ್ ಕಂಪನಿ ಅದು. ಆ ಕಂಪನಿಗಳು ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಸ್ಗಳು ಕೂತ್ಕೊಂಡು ನೀಲಿ ನಕ್ಷೆಯನ್ನು ಮಾಡಿಕೊಂಡು ಮಾಡುವಂಥ ಕಾಮಗಾರಿ. ಅದೇ ಇಷ್ಟು ಕಳಪೆ ಅಂತಾದರೆ ನಮ್ಮ ಕತೆ ಏನು? ಇವತ್ತು ಮೀನುಗಾರಿಕಾ ಅಭಿವೃದ್ಧಿ ಆಗಬೇಕು, ವ್ಯಾಪಾರ, ಅದಕ್ಕೆ ಸೂಕ್ತ ಅವಕಾಶಗಳಾಗಬೇಕು, ಅಲ್ಲಿ ಸಂಪನ್ಮೂಲ ಜಾಸ್ತಿ ಆಗಬೇಕು ಹೇಳುವಂಥದ್ದು ಒಂದು. ಅಲ್ಲಿ ಏನೂ ಆಗಲಿಲ್ಲ, ಬಂದರಿಗೆ ಹೋಗಲೇ ಇಲ್ಲ ಇವರು. ಬಡವರಿಗೆ ಮನೆ ಕಟ್ಟಿ ಕೊಡಬೇಕು ಹೇಳುವಂಥದ್ದು ಒಂದು ಸ್ಕೀಮ್ ಅದರಲ್ಲಿ ಇದೆ, ಅದು ಕೂಡ ಏನೂ ಮಾಡಲಿಲ್ಲ. ಎಲ್ಲಿ ಆದಾಯ ಬರಬೇಕೋ ಅದು ಅಲ್ಲಿ ಏನು ಕೆಲಸ ಅಲ್ಲ, ಎಲ್ಲಿ ಬಿಲ್ ಮಾಡಿ ದುಡ್ಡು ಹೊಡಿಲಿಕ್ಕಾಗ್ತದ ಅಲ್ಲಿ ಕೆಲಸ ಆಗ್ತಾ ಇದೆ. ಇದನ್ನು ಯಾರ ಹತ್ರ ಹೇಳೋದು, ಯಾರು ಕೇಳೋದು? ಇದಕ್ಕೆ ಕೋಆರ್ಡಿನೇಷನ್ನೇ ಇಲ್ಲ. ಕೇಂದ್ರ ರಾಜ್ಯ ಸರ್ಕಾರಗಳು ಇದಕ್ಕೆ ಯಾರಾದರೂ ಒಬ್ಬ ಬಾಸ್ ಬೇಕಲ್ಲ.
ಅದನ್ನು ಪ್ರಶ್ನಿಸುವವರು ಬೇಕಲ್ಲ. ಇದು ಇಲ್ಲಿ ಇರ್ತಕ್ಕಂಥ ಸಮಸ್ಯೆ. ಇದು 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 ಸಾರ್ವಜನಿಕ ಹಣ ಇದು. ಇದನ್ನು ತಡಿಲಿಕ್ಕೆ ದಯವಿಟ್ಟು ಒಂದು ವ್ಯವಸ್ಥಿತವಾದ ಕ್ರಮವನ್ನು ತಗೊಳ್ಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ.
2000 ಕೋಟಿಯ ಈ ಯೋಜನೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ 50% ಪಾಲು ನೀಡಿದ್ರೆ ಉಳಿದ ಪಾಲನ್ನ ವಿವಿಧ ಮೂಲಗಳಿಂದ ಸ್ಮಾರ್ಟ್ ಸಿಟಿಗೆ ಒದಗಿಸಲಾಗಿದೆ. 2023ರ ಅಂತ್ಯಕ್ಕೆ 749 ಕೋಟಿ ರೂಪಾಯಿಗಳನ್ನ ಬಳಸಿಕೊಂಡು ಕಾಮಗಾರಿ ನಡೆದಿದೆ ಅಂತ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರು ಮಾಹಿತಿ ನೀಡಿದ್ದರು. ಅಷ್ಟೇ ಅಲ್ಲದೆ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಜನರಿಗೆ ಉಪಯೋಗ ಆಗುವ ಕಾಮಗಾರಿ ಕೈಗೆತ್ತಿಕೊಂಡಿಲ್ಲ ಎಂಬ ಬಗ್ಗೆಯೂ ಅಸಮಾಧಾನ ವ್ಯಕ್ತಪಡಿಸಿದ್ದರು. 2022ರಲ್ಲಿ ಪೂರ್ಣಗೊಳ್ಳಬೇಕಾಗಿದ್ದ ಸ್ಮಾರ್ಟ್ ಸಿಟಿ ಕಾಮಗಾರಿ ಇನ್ನೂ ಕೂಡ ಆಮೆಗತಿಯಲ್ಲಿ ನಡೀತಾ ಇದೆ. ಕೈಗೆತ್ತಿಕೊಂಡ 62 ಕಾಮಗಾರಿಯಲ್ಲಿ ಕೇವಲ 18 ಮಾತ್ರ ಪೂರ್ಣಗೊಂಡಿದ್ದು, ಉಳಿದಿರೋದು ಪ್ರಗತಿಯಲ್ಲಿದೆ. ಪೂರ್ಣಗೊಂಡ ಕಾಮಗಾರಿಗಳಲ್ಲಿ ಹಲವು ಈಗಾಗಲೇ ಹಳ್ಳ ಹಿಡಿದಿರುವುದು ಕಂಡುಬಂದಿದೆ. ಇನ್ನು ಹೊಸ ರಸ್ತೆ ನಿರ್ಮಾಣ ಮಾಡಿದಲ್ಲೇ ಮತ್ತೆ ಅಗೆತ, ಕೆಟ್ಟು ಹೋದ ಮ್ಯಾನ್ಹೋಲ್ ಮುಚ್ಚಳಗಳು, ಅರ್ಧಕ್ಕೆ ನಿಂತ ಕಾರ್ ಪಾರ್ಕಿಂಗ್ ಬಿಲ್ಡಿಂಗ್ ಎಲ್ಲವೂ ಕೂಡ ಮಂಗಳೂರು ಸ್ಮಾರ್ಟ್ ಸಿಟಿ ಆಗಿದೆಯಾ ಎಂಬುದನ್ನ ಎತ್ತಿ ತೋರಿಸ್ತಾ ಇದೆ. ಇಷ್ಟೆಲ್ಲ ಅವಾಂತರಗಳ ನಡುವೆ ಜನರ ತೆರಿಗೆ ಹಣವೇ ಇಲ್ಲಿ ಪೋಲಾಗ್ತಾ ಇದ್ರೂ ಜನರು ಈ ಬಗ್ಗೆ ಪ್ರಶ್ನೆ ಮಾಡಲು ಮುಂದೆ ಬರ್ತಾ ಇಲ್ಲ ಅನ್ನೋದು ದೊಡ್ಡ ವಿಪರ್ಯಾಸ. ಬ್ಯೂರೋ ರಿಪೋರ್ಟ್, Namma Kudla 24x7, Mangaluru.